ನಮಸ್ಕಾರ. Ishan Kishan ರ ಸಿಡಿಲಬ್ಬರದ ಆಟಕ್ಕೆ ಬೆಚ್ಚಿ ಬಿದ್ದಿತು ಪಾಕ್ ಪಡೆ. T20 ವಿಶ್ವಕಪ್ನಲ್ಲಿ ಅತಿ ವೇಗದ ಅರ್ಧಶತಕ ಸಿಡಿಸಿದ Ishan Kishan, Team india ಕಲೆ ಹಾಕಿತು ಬಿಗ್ ಟಾರ್ಗೆಟ್. ಹಾಗಾದರೆ ಸುದ್ದಿಯ ಸಂಪೂರ್ಣ ಮಾಹಿತಿ ಏನೆನ್ನುವುದನ್ನ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೀನಿ, ಕೊನೆವರೆಗೂ ನೋಡಿ. ಆದರೆ ಅದಕ್ಕಿಂತಲೂ ಮುನ್ನ ನೀವು ಕೂಡ Team india ದ ಅಭಿಮಾನಿಗಳಾಗಿದ್ರೆ ಈ ಕೂಡಲೇ ಈ ವಿಡಿಯೋಗೊಂದು ಲೈಕ್ ಮಾಡಿ ಹಾಗೂ ನಮ್ಮ ಚಾನೆಲ್ಗೊಂದು ಸಬ್ಸ್ಕ್ರೈಬ್ ಮಾಡಿ. ಹೌದು, ಕೊಲಂಬೋದ ಆರ್ ಪ್ರೇಮದಾಸ ಸ್ಟೇಡಿಯಂನಲ್ಲಿ ಭಾರತ ಹಾಗೂ ಪಾಕಿಸ್ತಾನ ನಡುವಿನ T20 ವಿಶ್ವಕಪ್ನ ಹೈ ವೋಲ್ಟೇಜ್ ಪಂದ್ಯ ನಡೆಯುತ್ತಿದೆ. ಈ ಪಂದ್ಯದಲ್ಲಿ Team india ದ ಪಾಕೆಟ್ ಡೈನಮೋ ಎಂದು ಹೆಸರುವಾಸಿಯಾಗಿರುವ Ishan Kishan ಪಾಕ್ ತಂಡದ ಸ್ಪಿನ್ ಬೌಲರ್ಗಳನ್ನ ಚೆಂಡಾಡಿದ್ದಾರೆ. ಮೈದಾನದ ಮೂಲೆ ಮೂಲೆಗೂ ಬೌಂಡರಿ ಸಿಕ್ಸರ್ಗಳ ಸುರಿಮಳೆಗೈದ Ishan Kishan ಪಾಕ್ ಬೌಲರ್ಗಳನ್ನ ದಿಕ್ಕೆಡಿಸಿದರು. ಮತ್ತು ಭಾರತ ಪಾಕ್ ವಿರುದ್ಧದ ಈ ಹೈ ವೋಲ್ಟೇಜ್ ಪಂದ್ಯದಲ್ಲಿ ದೊಡ್ಡ ಮೊತ್ತ ಕಲೆ ಹಾಕುವಲ್ಲಿ Ishan Kishan ಹೆಲ್ಪ್ ಮಾಡಿದ್ದಾರೆ ಬಂಧುಗಳೇ. ಇನ್ನು ಇದಕ್ಕೂ ಮುನ್ನ ಈ ಒಂದು ಪಂದ್ಯದಲ್ಲಿ ಟಾಸ್ ಗೆದ್ದಂತಹ ಸಲ್ಮಾನ್ ಅಲಿ ಆಗ ಮೊದಲು ಬೌಲಿಂಗ್ ಆಯ್ದುಕೊಂಡರು. ಇನ್ನುಳಿದಂತೆ ಇತ್ತ Team india ತನ್ನ ಪ್ಲೇಯಿಂಗ್ 11 ನಲ್ಲಿ ಎರಡು ಬಿಗ್ ಚೇಂಜ್ ಗಳನ್ನ ಮಾಡಿಕೊಂಡು ಕಣಕ್ಕಿಳಿದಿತ್ತು ಸ್ನೇಹಿತರೆ. ಇನ್ನು at the same time toss ವೇಳೆ ಇಬ್ಬರು ಕ್ಯಾಪ್ಟನ್ಗಳು ಕೂಡ ಹ್ಯಾಂಡ್ ಶೇಕ್ ಮಾಡಿರಲಿಲ್ಲ. ಇನ್ನು ಇನ್ನಿಂಗ್ಸ್ ಆರಂಭಿಸಿದಂತಹ ಭಾರತ ತಂಡ ಕಳಪೆ ಆರಂಭವನ್ನ ಪಡೆದುಕೊಂಡಿತು. ಡಿಸ್ಟ್ರಕ್ಟಿವ್ ಓಪನರ್ ಎನಿಸಿಕೊಂಡಿದ್ದ Abhishek Sharma ಮೊದಲ ಓವರ್ನಲ್ಲೇ ಡಕೌಟ್ ಆದರು ಸ್ನೇಹಿತರೆ. ಇದರೊಂದಿಗೆ ಕ್ಯಾಪ್ಟನ್ ಸಲ್ಮಾನ್ ಅಲಿ ಆಗ ಮೊದಲ ಬ್ರೇಕ್ ಥ್ರೂ ತಂದುಕೊಟ್ರು. ಆದಾಗ್ಯೂ ಎರಡನೇ ವಿಕೆಟ್ಗೆ ಜೊತೆಯಾದ Ishan Kishan ಹಾಗೂ Tilak Varma ಇನ್ನಿಂಗ್ಸ್ ಅನ್ನ ಮುಂದುವರಿಸುತ್ತಾ ಸಾಗಿದರು ಸ್ನೇಹಿತರೆ. ಇವರಿಬ್ಬರ ನಡುವೆ ಎರಡನೇ ವಿಕೆಟ್ಗೆ ಅರ್ಧಶತಕದ ಪಾರ್ಟ್ನರ್ಶಿಪ್ ಕೂಡ ಕಂಡು ಬಂದಿತು ಮತ್ತು ಭಾರತ ಪವರ್ ಪ್ಲೇ ಅಂತ್ಯಕ್ಕೆ 62 ರನ್ಗಳಿಗೆ ಒಂದು ವಿಕೆಟ್ ಕಳೆದುಕೊಂಡಿತ್ತು ಸ್ನೇಹಿತರೆ. ಮತ್ತು ಇದೇ ಹಂತದಲ್ಲಿ Ishan Kishan ಕೇವಲ 27 ಎಸೆತಗಳಲ್ಲಿ ಆಕರ್ಷಕ ಅರ್ಧಶತಕ ಸಿಡಿಸಿದರು. ಇದರೊಂದಿಗೆ T20 ವಿಶ್ವಕಪ್ನಲ್ಲಿ ಬ್ಯಾಕ್ ಟು ಬ್ಯಾಕ್ ಹಾಫ್ ಸೆಂಚುರಿಯನ್ನ ಕೂಡ ಬಾರಿಸಿದರು ಮತ್ತು ಪಾಕ್ ವಿರುದ್ಧ T20 ವಿಶ್ವಕಪ್ನಲ್ಲಿ ಫಾಸ್ಟೆಸ್ಟ್ ಹಾಫ್ ಸೆಂಚುರಿ ಸಿಡಿಸಿದ ವರ್ಲ್ಡ್ ರೆಕಾರ್ಡ್ ಕೂಡ ಕ್ರಿಯೇಟ್ ಮಾಡಿದರು ಸ್ನೇಹಿತರೆ. ಈ ಮಧ್ಯೆ Ishan Kishan 40 ಎಸೆತಗಳಿಂದ 10 ಫೋರ್ ಹಾಗೂ 3 ಸಿಕ್ಸ್ಗಳ ಸಹಾಯದಿಂದ 77 ರನ್ ಬಾರಿಸಿ ಸೈಮ್ ಅಯೂಬ್ ರವರ ಬೌಲಿಂಗ್ ನಲ್ಲಿ ವಿಕೆಟ್ ಒಪ್ಪಿಸ್ತಾರೆ. ಅದೇ ಓವರ್ನಲ್ಲಿ ಸೈಮ್ ಅಯೂಬ್ ರವರಿಗೆ ಒಂದು ರಿವರ್ಸ್ ಸ್ವೀಪ್ ಶಾಟ್ ಹೊಡಿತಾರೆ, ಲಿಟ್ರಲಿ ಸೂಪರ್. ಇನ್ನು ಅದಾದ ಬಳಿಕ ಬಂದ ಕ್ಯಾಪ್ಟನ್ Suryakumar Yadav ರವರು ಉಸ್ಮಾನ್ ತಾರಿಕ್ ರವರ ಮೊದಲ ಎಸೆತದಲ್ಲಿ ಬೌಂಡರಿ ಬಾರಿಸುವ ಮೂಲಕ ಅಕೌಂಟ್ ಓಪನ್ ಮಾಡ್ತಾರೆ ಮತ್ತು Tilak Varma ಜೊತೆ ಕೊಂಚ ಜೊತೆಯಾಟವನ್ನ ಕೂಡ ನಡೆಸಿದರು. ಮುಖ್ಯವಾಗಿ ಭಾರತ 10 ಓವರ್ಗಳ ಅಂತ್ಯಕ್ಕೆ 92 ರನ್ಗಳಿಗೆ 2 ವಿಕೆಟ್ ಕಳೆದುಕೊಳ್ಳುತ್ತೆ ಸ್ನೇಹಿತರೆ. ಆದಾಗ್ಯೂ Tilak Varma 25 ರನ್ ಬಾರಿಸಿ ಬಿಗ್ ಇನ್ನಿಂಗ್ಸ್ ಸಿಕ್ಕರೂ ಕೂಡ ಬಿಗ್ ಇನ್ನಿಂಗ್ಸ್ ಆಡುವಲ್ಲಿ ಮತ್ತೆ ವಿಫಲತೆಯನ್ನ ಕಾಣ್ತಾರೆ. ಹಾಗೂ ಅದೇ ಓವರ್ನಲ್ಲಿ ಮರು ಎಸೆತದಲ್ಲಿ Hardik Pandya ಸೈಮ್ ಅಯೂಬ್ ರವರಿಗೆ ವಿಕೆಟ್ ಒಪ್ಪಿಸ್ತಾರೆ. ಇದರೊಂದಿಗೆ ಭಾರತ ಅದೇ ಓವರ್ನಲ್ಲಿ 2 ವಿಕೆಟ್ ಕಳೆದುಕೊಳ್ಳುತ್ತು. ಆದಾಗ್ಯೂ ಅದಾದ ಬಳಿಕ ಜೊತೆಯಾದ Shivam Dubey ಹಾಗೂ Suryakumar Yadav ಡೆತ್ ಓವರ್ಗಳಲ್ಲಿ ಕಮಾಲ್ ಮಾಡಿದ್ರು ಸ್ನೇಹಿತರೆ. ಈ ಮಧ್ಯೆ ನಾಯಕ Suryakumar Yadav ಅವರು 29 ಎಸೆತಗಳಿಂದ 32 ರನ್ ಬಾರಿಸಿ ಉಸ್ಮಾನ್ ತಾರಿಕ್ ರವರಿಗೆ ಮೊದಲ ವಿಕೆಟ್ ಒಪ್ಪಿಸ್ತಾರೆ ಸ್ನೇಹಿತರೆ. ಆದಾಗ್ಯೂ ಅದಾದ ಬಳಿಕ Shivam Dubey ಪಾಕ್ ಸ್ಪಿನ್ನರ್ಗಳನ್ನ ಚೆಂಡಾಡಿದ್ರು. ಇನ್ನು ಕೊನೆ ಓವರ್ನಲ್ಲಿ Rinku Singh back to back six ಬಾರಿಸುವ ಮೂಲಕ Team india ದ ಮೊತ್ತವನ್ನು 160 ರನ್ಗಳ ಗಡಿ ದಾಟಿಸಿದರು ಸ್ನೇಹಿತರೆ. ಇದಲ್ಲದೆ ಡೆತ್ ಓವರ್ನಲ್ಲಿ ಆ ಮೊಮೆಂಟಮ್ ಅನ್ನ ಭಾರತ ತಂಡಕ್ಕೆ Rinku Singh ತಂದುಕೊಡ್ತಾರೆ ಅಂತ ಹೇಳಬಹುದು. ಈ ಮಧ್ಯೆ Shivam Dubey ಅದೇ ಓವರ್ನಲ್ಲಿ 7 ರನ್ ಬಾರಿಸಿ ವಿಕೆಟ್ ಒಪ್ಪಿಸ್ತಾರೆ. ಇದೀಗ Team india ನಿಗದಿತ 20 ಓವರ್ಗಳಲ್ಲಿ 7 ವಿಕೆಟ್ ಕಳೆದುಕೊಂಡು 175 ರನ್ ಕಲೆ ಹಾಕಿದೆ ಸ್ನೇಹಿತರೆ. ಈ ಸ್ಲೋ ಪಿಚ್ ಮೇಲೆ ಇದು Team india ಡಿಫೆಂಡ್ ಮಾಡಿಕೊಳ್ಳಬಹುದಾದ ಸ್ಕೋರ್ ಅಂತ ನಾನು ಖಂಡಿತ ಹೇಳ್ತೀನಿ. ಅತ್ತ ಪಾಕ್ ತಂಡದ ಪರ ಸೈಮ್ ಅಯೂಬ್ ರವರು ಪ್ರಮುಖ 3 ವಿಕೆಟ್ ಕಬಳಿಸಿ ಮಿಂಚಿದರು.